ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ದೀಪಾ ಗೌರಿಯವರು, ಅಮಿತ ಶಾ ವಿರುದ್ಧ ಹುಬ್ಬಳ್ಳಿ ಧಾರವಾಡ ಬಂದ್ ಕರೆ ನೀಡಿರುವುದನ್ನ ಹಿಂಪಡೆಯಲು ಬೆದರಿಕೆಯೊಡ್ಡಿದ ಭಾಜಪ ಪ್ರಮುಖರ ಶಾಸಕರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ, ಈಗಿನ ಬಿಜೆಪಿ ಸರ್ಕಾರ ಸಂವಿಧಾನವನ್ನು ಅವಹೇಳನ ಮಾಡುತ್ತಿದೆ ಎಂದು ಆರೋಪಿಸಿದ ಅವರು, ಸದನದಲ್ಲಿ ಅಮಿತ ಶಾ ಅಂಬೇಡ್ಕರ್ ಬಗ್ಗೆ ಮಾತನಾಡಿದ್ದು ಖಂಡನೀಯವಾಗಿದೆ ಎಂದರು. ದಲಿತರನ್ನು ಕಾಂಗ್ರೆಸ್ ರಾಜಕೀಯವಾಗಿ ಬಳಸಿಕೊಂಡಿಲ್ಲ. ಕಾಂಗ್ರೆಸ್ ಪಕ್ಷ ದಲಿತರನ್ನು ಮುಖ್ಯ ವಾಹಿನಿಗೆ ತಂದಿದೆ ಎಂದರು. ನಾಳೆ ಬಂದ್ ಬೆಳಗ್ಗೆ 6ರಿಂದ ಸಂಜೆ 6 ಗಂಟೆಯವರೆಗೆ ಅಂಗಡಿ ಮುಂಗಟ್ಟು ಬಂದ್ ಮಾಡುವ ಮೂಲಕ ಸ್ವಾಭಿಮಾನಿ ಬಂದ್ ಕರೆ ನೀಡಿ ಬಂದ್ಗೆ ಸಂಪೂರ್ಣ ಬೆಂಬಲ ನೀಡಲಿದ್ದೇವೆ ಎಂದು ಅವರು ತಿಳಿಸಿದರು.
ಈಗೇನೈತಲ್ಲ, ಈಗಿರುವ ಸರ್ಕಾರ ಪ್ರತಿ ಹಂತದಾಗೂ ಈಗಿರುವಂತ ಆಡಳಿತಾರೂಢ ಬಿಜೆಪಿ ಸರ್ಕಾರ ಏನೈತಿ, ಪ್ರತಿ ಹಂತದಾಗೂ ಪ್ರತಿ ಕ್ಷಣದಾಗೂ ಸಂವಿಧಾನವನ್ನ ಅವಹೇಳನ ಮಾಡುವುದು, ಅಪಮಾನ ಮಾಡುವುದು ಅದರ ಮೂಲ ಉದ್ದೇಶ ಅಂತಂದು ತಿಳ್ಕೊಂಡು ಅದಕ್ಕೆ ಸಾಕಷ್ಟು ಉದಾಹರಣೆಗಳನ್ನ ತಾವು ಮಾಧ್ಯಮದ ಮಿತ್ರರಿಗೆ ಗೊತ್ತಿರ್ಬೋದು. ಅಂದ್ರೂ ನಾನು ನೆನಪಿಸಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಈಗ ಸಂವಿಧಾನದ ಚರ್ಚೆ ಬೇರೆ ರೀತಿಯಾಗಿ ಆಗತ್ತೈತಿ, ಬೇರೆ ರೀತಿ. ಮೊದ್ಲಿನ ಈಗ 75 ವರ್ಷದ ಹಿಂದೆ ಏನು ಸರ್ಕಾರಗಳು ಮಾಡ್ಕೊಂಡು ಬಂದಿದ್ವಲ್ಲ, ಅದು ಅವಾಗ ಯಾವಾಗೂ ಇಷ್ಟು ಇಷ್ಟು ಪರಿಯಾಗಿ ಸಂವಿಧಾನದ ಚರ್ಚೆ ಇರಲಿಲ್ಲ. ಉದಾಹರಣೆಗೆ ಸಂವಿಧಾನದ ಪ್ರತಿಯನ್ನ ಒಬ್ಬರು ಎಂಪಿಗಳು ಸುಡ್ತಾರ, ಅವ್ರ ಮೇಲೆ ಯಾವುದೇ ರೀತಿ ಆಕ್ಷನ್ ಆಗುದಿಲ್ಲ. ಬಿಲ್ಕಿಸ್ ಬಾನು ಕೇಸ್ನಾಗ ಅತ್ಯಾಚಾರಿಗಳು ಕ್ಷಮಾಪಣೆಯನ್ನ ಪಡ್ಕೊಂಡು ರಿಲೀಸ್ ಆಗ್ತಾರ. ಅವರಿಗೆ ನಮ್ಮ ಬಿಜೆಪಿ ಸರ್ಕಾರದ ಪಕ್ಷದ ಸಂಘಟನಾಕಾರರು, ಅಧ್ಯಕ್ಷರು ಅಂತಂದು ಹೇಳ್ಕೊಳ್ಳುವಂತ ಹಾರ ಹಾಕುವ ಮುಖಾಂತರ ಅವರನ್ನ ಸ್ವಾಗತ. ಆದ್ರಿಂದ ಅಂಬೇಡ್ಕರ್ ಅವ್ರಿಗೆ ಆದ ಅವಮಾನವನ್ನ ನಾವು ಯಾವುದೇ ಇರೆಸ್ಪೆಕ್ಟಿವ್ ಆಫ್ ಕಾಸ್ಟ್ ಆಗಲಿ, ನಾವು ಮಹಿಳಾ ಕಾಂಗ್ರೆಸ್ನವರು ಇದನ್ನ ನಮಗಾದ ಅವಮಾನ, ನಮ್ಮ ಮನೆ ದೇವ್ರಿಗಾದ ಅವಮಾನ ಅಂತಂದು ಹೇಳಿ ನಾಳೆ ಬರುವಂತ ನಾವು ಈ ಬಂದನ್ನ ನಾವು ಒಂದು ಸ್ವಾಭಿಮಾನದ ಬಂದಾಗಿ ನಾವು ಮಾಡ್ತೇವೆ. ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ನಾವು ಹುಬ್ಬಳ್ಳಿ ಧಾರವಾಡದ ಗಲ್ಲಿ ಗಲ್ಲಿಯೊಳಗೂ ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ಸಹಿತ ನಾನು ಆದಿಯಾಗಿ ಎಲ್ಲರೂ ಅದರಲ್ಲಿ ಭಾಗವಹಿಸ್ತೇವಿ. ಅದ್ರೊಳಗ ನಾವು ನಾಳೆ ಏನಾದ ಬಂದ್ ಐತಲ್ಲ, ಆ ಬಂದನ್ನ ಯಶಸ್ವಿಗೊಳಿಸ್ತೇವಿ. ಎಲ್ಲಾ ಮುಂಗಟ್ಟುಗಳನ್ನ ಮುಚ್ಚಿಸಿ ಎಲ್ಲರಿಗೂ ಇದನ್ನ ತಿಳಿ ಹೇಳೋ ಮುಖಾಂತರ ಅಂಬೇಡ್ಕರ್ಗಾದ ಅವಮಾನ ಇದು ಪ್ರತಿಯೊಬ್ಬ ಮಹಿಳೆಗಾದ ಅವಮಾನ, ಪ್ರತಿಯೊಬ್ಬ ದೇಶದ ಪ್ರತಿಯೊಂದು ದಲಿತರಿಗ, ಪ್ರತಿಯೊಬ್ಬ ಮಹಿಳೆಗೆ ಆದಂತ ಅವಮಾನ. ಅದನ್ನ ನಾವು ಅವ್ರಿಗೆ ತಿಳಿಸ್ಕೊಡ್ತೇವಿ. ಇವ್ರು ಹಿಂಗ್ ಹೇಳ್ತಾರ ಇಲ್ಲ ಅಂತ ಹೇಳ್ತಾರ, ಅದನ್ನ ನಾವು ಮಾಡಾಕತ್ತಿಲ್ಲ. ಅವ್ರು ಏನ್ ಹೇಳಾರ ಅದನ್ನ ನಿಮ್ಮ ಮುಂದೆ ಇಡುವ ಮುಖಾಂತರ ನಾಳೆ ನಾವು ಬಂದನ್ನ ಕರಿತೀವಿ. ಅದನ್ನ ಸಂಪೂರ್ಣವಾಗಿ ನಾವು ಅದಕ್ಕೆ ಬೆಂಬಲನು ನಾವು ಸಹಿತ ಕೊಡ್ತೇವೆ ಅಂತಂದು ಈ ಮುಖಾಂತರ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಚೇತನಾ ಲಿಂಗದಾಳ, ಮಂಜುಳಾ ಬೆಂಡಿಗೇರಿ, ಸರಸ್ವತಿ ಬೆಂಡಿಗೇರಿ, ಬಾಳಪ್ಪ, ನಾಗರತ್ನ ಉಪಸ್ಥಿತರಿದ್ದರು.